ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನು ಗರಂ ಮಸಾಲ ರೆಸಿಪಿ ತೋರಿಸ್ತಾ ಇದ್ದೀನಿ. ಗರಂ ಮಸಾಲ ಅಂದರೆ ನಾನು ತುಂಬ ವರ್ಷಗಳಿಂದ ಮಾಡುವಂಥ ಗರಂ ಮಸಾಲ ಇದು. ನಾನು ಇದೇ ಗರಂ ಮಸಾಲ ಯೂಸ್ ಮಾಡಿಕೊಂಡು ಅಡುಗೆ ಮಾಡೋದು. ಇದರಲ್ಲಿ ಅಡುಗೆ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಮಾಡೋಕ್ಕೆ ತುಂಬಾ ಈಸಿ, ಇದು ತುಂಬ ಸಿಂಪಲಾಗಿ ಮಾಡುವಂಥ ಒಂದು ಗರಂ ಮಸಾಲ ಇದು. ಸಿಂಪಲ್ ಆದರೂ ಇದರ ರುಚಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಆಚೆಗಡೆಯಿಂದಲೇ ಗರಂ ಮಸಾಲ ತಂದು ಅಡುಗೆ ಮಾಡೋದಾದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಮನೆಯಲ್ಲಿ ಫ್ರೆಶ್ ಆಗಿ ಮಾಡಿಕೊಂಡು ಗರಂ ಮಸಾಲ ಮಾಡಿಕೊಂಡು ಅಡುಗೆ ಮಾಡೋದಾದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ನೀವು ಇದನ್ನು ಮಾಡ್ಕೊಂಡು ನೋಡಿ, ನಿಮ್ಗೆ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ಅಷ್ಟೊಂದು ಫ್ಲೇವರ್ ಆಗಿರುತ್ತೆ ಈ ಗರಂ ಮಸಾಲ. ಬನ್ನಿ ನೋಡೋಣ ಯಾವ ಥರ ಮಾಡೋದಂತ. ನೋಡಿ ಇಲ್ಲಿ ನಾನಿದು ಕರೆಕ್ಟಾಗಿ ನಿಮಗೆ ಗ್ರಾಮ್ ಅಳತೆಯಲ್ಲಿ ನಾನಿದು ಇವಾಗ ತೋರಿಸ್ತಾ ಇದ್ದೀನಿ. ಯಾಕಂದರೆ ಇದು ಸ್ವಲ್ಪ ಆಚೆ ಈಚೆ ಆದ ಇದ್ರ ಇದಕ್ಕೆ ಜಾಸ್ತಿ ಐಟಮ್ಸ್ ಏನು ಬೇಕಾಗಿಲ್ಲ, ಒಂದು ನಾಲ್ಕು ಐಟಮ್ಸ್ ಮಾತ್ರ ಸಾಕು ಇದಕ್ಕೆ. ಅದು ಸ್ವಲ್ಪ ಆಚೆ ಈಚೆ ಇದ್ದರೆ, ಅಳತೆ ಎಲ್ಲ ಆಚೆ ಈಚೆ ಆದರೆ ಅದು ಗರ ಅದು ಫ್ಲೇವರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಒಂದು ಅಳತೆಯಲ್ಲಿ ನಾನಿವಾಗ ಹೆಲ್ತ್ ಹೇಳ್ಕೊಡ್ತಾ ಇದ್ದೀನಿ. ಅವಾಗ ನಿಮಗೆ ಸ್ವಲ್ಪ ಈಸಿ ಆಗ್ಬೋದು. ನೋಡಿ ಇಲ್ಲಿ ನಾನು ಐವತ್ತು ಗ್ರಾಮ್ ಸೋಂಪು ತಗೊಂಡಿದ್ದೇನೆ. ಬಡೆ ಸೊಪ್ಪು ಉಂಟಲ್ಲ, ಅದು ಫೆನಲ್ ಸೀಡ್ಸ್, ಅದು ಐವತ್ತು ಗ್ರಾಮು. ಇದು ಗ್ರಾ ಇದು ತೂಕದಲ್ಲಿ ಆಚೆ ಈಚೆ ಆದರೆ ಸ್ವಲ್ಪ ಇದು ಒಂದು ಜಾಸ್ತಿ ಒಂದು ಕಮ್ಮಿ ಆದರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಕರೆಕ್ಟಾಗಿ ಅಳತೆಯಲ್ಲಿ ತಗೋಬೇಕು. ನೋಡಿ ಇಲ್ಲಿ ಐವತ್ತು ಗ್ರಾಮು ಸೋಂಪು ತಗೊಂಡಿದ್ದೇನೆ. ಆನಂತರ ಇಪ್ಪತ್ತು ಗ್ರಾಮು ಚಕ್ಕೆ. ನೋಡಿ ಇಲ್ಲಿ ಕರೆಕ್ಟಾಗಿ ಇಪ್ಪತ್ತು ಗ್ರಾಮ್ ಉಂಟು. ನಿಮಗೆ ಇದರ ಇದಕ್ಕಿಂತ ಜಾಸ್ತಿ ಮಾಡಿಕೊಂಡು ಇಡುವುದಾದರೆ ಇದೇ ಅಳತೆಯಲ್ಲಿ ನಿಮಗೆ ಡಬಲ್ ಆಗಿ ತಗೊಂಡ್ರೆ ಸಾಕು. ನೋಡಿ ಇಲ್ಲಿ ಮತ್ತೆ ಏಲಕ್ಕಿ, ಆನಂತರ ಏಲಕ್ಕಿ ಹಾಕ್ತಾ ಇದ್ದೀನಿ. ಏಲಕ್ಕಿ ಹದಿನೈದು ಗ್ರಾಮ್ ಸಾಕು. ನೋಡಿ ಹದಿನೈದು ಗ್ರಾಮ್. ಆನಂತರ ಲವಂಗ, ಲವಂಗ ಕೂಡ ಇಪ್ಪತ್ತು ಗ್ರಾಮ್ ಬೇಕು. ಐವತ್ತು ಗ್ರಾಮ್ ಸೋಂಪು, ಇಪ್ಪತ್ತು ಗ್ರಾಮ್ ಲವಂಗ, ಇಪ್ಪತ್ತು ಗ್ರಾಮ್ ಚಕ್ಕೆ, ಹದಿನೈದು ಗ್ರಾಮು ಏಲಕ್ಕಿ. ಏಲಕ್ಕಿ ಸ್ವಲ್ಪ ಕಮ್ಮಿ ಬೇಕು. ನೋಡಿಲಿ ಇದು ಕೂಡ ಇಪ್ಪತ್ತು ಗ್ರಾಮ್ ಉಂಟು. ಇಷ್ಟೇ ಸಾಕು, ಬೇರೆ ಏನೂ ಬೇಕಾಗಿಲ್ಲ ಇದಕ್ಕೆ. ಆಮೇಲೆ ಇದು ಬೇ ಲೀಫ್ ಆ ಥರ ಏನೂ ಬೇಕಾಗಿಲ್ಲ, ಇದೇ ಸಾಕು. ಇದು ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿಯಾಗಿ. ನೋಡಿಲಿ ಇಷ್ಟು ನಾಲ್ಕು ಐಟಮ್ಸ್ ಮಾತ್ರ ಸಾಕು. ಇದನ್ನು ಇನ್ನು ಹುರ್ಕೊಳ್ಬೇಕು. ನಾವೊಂದು ಪ್ಯಾನಲ್ಲಿ ಇಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡ್ರೆ ಆಯಿತು, ಜಾಸ್ತಿ ಇದು ರೋಸ್ಟ್ ಆಗಬೇಕು ಆ ಥರ ಏನಿಲ್ಲ. ಇದನ್ನೆಲ್ಲ ಒಂದು ಒಂದು ಒಮ್ಮೆಲೆ ಹಾಕ್ಕೊಂಡು ಜಸ್ಟ್ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿದು ಬಿಸಿ ಆಗಬೇಕು. ಅಷ್ಟು ಬಿಸಿಯಾಗಿ ಬಂದರೆ ಸಾಕು, ಜಾಸ್ತಿ ರೋಸ್ಟ್ ಆಗಬೇಕು ಆ ಥರ ಏನೂ ಬೇಕಾಗಿಲ್ಲ. ಇದು ಚಕ್ಕೆ ಎಲ್ಲ ಸ್ವಲ್ಪ ದೊಡ್ಡ ಪೀಸ್ ಇದ್ದರೆ ಈ ಥರ ಕೈಯಿಂದಲೇ ಚಿ ಚಿಕ್ಕದಾಗಿ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲೇ ಇಟ್ಕೋಬೇಡಿ. ಇಟ್ಟು ಚೆನ್ನಾಗಿ ರೋಸ್ಟ್ ಮಾಡಿದರೆ ಆಯಿತು. ರೋಸ್ಟ್ ಅಂದರೆ ನಾನು ಹೇಳ್ದಾಗೆ ಇದು ಜಾಸ್ತಿ ರೋಸ್ಟ್ ಆಗಬಾರ್ದು, ಚೆನ್ನಾಗಿ ಬಿಸಿಯಾಗಿ ಬಂದರೆ ಸಾಕು. ನಾವಿವಾಗ ಕೈಯಲ್ಲಿ ಮುಟ್ತೀವಲ್ಲ, ಮುಟ್ಟುವಾಗ ಅದು ಬಿಸಿ ಇರಬೇಕು, ಅಷ್ಟು ಬಿಸಿ ಸಾಕು. ಇದು ಬಿಸಿ ಆಗ್ತಾ ಬರುವಾಗ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಅವಾಗ ನಿಮ್ಗೆ ಗೊತ್ತಾಗ್ಬೋದು ಎಷ್ಟೊಂದು ಚೆನ್ನಾಗಿರುತ್ತೆ ಈ ಒಂದು ಗರಂ ಮಸಾಲ ಅಂತ. ಈ ಥರ ಮಾಡಿಕೊಂಡು ನಮಗೆ ಎಷ್ಟು ಸಮಯ ಇಟ್ಟರು ಇದು ಏನೂ ಆಗಲ್ಲ. ಒಂದು ವರ್ಷ ಆಯಿತು ಅಥವಾ ಆರು ತಿಂಗಳು ಈ ಥರ ಎಲ್ಲ ಇಡುವುದಾದರೆ ಏನೂ ಆಗಲ್ಲ. ಟೈ ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ಆಯಿತು. ಎಷ್ಟು ಸಮಯ ಇಟ್ಟರು ಇದು ಏನೂ ಹಾಳಾಗಲ್ಲ.
ಅದೇ ಥರ ಇರುತ್ತೆ. ನಿಮಗೆ ಇವಾಗ ಇದಕ್ಕೆ ನಾನು ಹೇಳ್ದಾಗೆ ಇದಕ್ಕಿಂತ ಜಾಸ್ತಿ ಬೇಕಾದರೆ ಇದೇ ಅಳತೆಯಲ್ಲಿ ನಿಮಗೆ ಇದರ ಡಬಲ್ ಆಗಿ ತಗೊಂಡ್ರೆ ಸಾಕು. ಫಸ್ಟ್ ನೀವು ಸ್ವಲ್ಪ ಮಾಡಿಕೊಂಡು ನೋಡಿ, ಅವಾಗ ನಿಮಗೆ ಇಷ್ಟ ಆದರೆ ಮತ್ತೆ ನಿಮಗೆ ಜಾಸ್ತಿ ಮಾಡ್ಕೋಬೋದು. ಇದು ಎಲ್ರಿಗೂ ಇಷ್ಟ ಆಗ್ಬೋದು, ಇಷ್ಟ ಆಗಲ್ಲ ಆ ಥರ ಏನೂ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಇವಾಗ ಇದು ಸಾಕು ನೋಡಿಲಿ, ಈ ಥರ ಮಾಡಿದ್ದೇನೆ, ರೋಸ್ಟ್ ಮಾಡಿದ್ದೇನೆ, ಇಷ್ಟು ಸಾಕು. ನಮಗೆ ಕೈಯಲ್ಲಿ ಮುಟ್ಲಿಕ್ಕೆ ಆಗುತ್ತಾ ಆಗಲ್ಲ, ಆ ಥರ ಚೆನ್ನಾಗಿ ಬಿಸಿ ಇದೆ ಇದು. ಅದೇ ಪ್ಯಾನಲ್ಲಿ ಇಟ್ಕೊಬಿಡಿ, ಬೇರೊಂದು ಪಾತ್ರದಲ್ಲಿ ಈ ಥರ ಹಾಕ್ಬಿಡಿ. ಯಾಕಂದರೆ ಅದು ಪ್ಯಾನ್ ತುಂಬ ಬಿಸಿ ಇರುತ್ತೆ, ಅದಕ್ಕೋಸ್ಕರ ಮತ್ತೆ ಅದರಲ್ಲೇ ಬಿಡಬೇಡಿ. ಈ ಥರ ಒಂದು ಪ್ಲೇಟ್ಗೆ ಹಾಕಿದ್ದೇನೆ. ಇದು ಚೆನ್ನಾಗಿ ತಣ್ಣಗಾಗಿ ಬರಬೇಕು. ತಣ್ಣಗಾಗಿ ಬಂದ ನಂತರ ಇದನ್ನು ಪುಡಿ ಮಾಡಿದರೆ ಆಯಿತು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ಮಿಕ್ಸಿ ಜಾರಲ್ಲಿ ನೀರಿನ ಅಂಶ ಎಲ್ಲ ಇರಬಾರ್ದು, ಸಣ್ಣ ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ. ನಮಗೆ ಮಿಕ್ಸಿಯಲ್ಲೆಲ್ಲ ಎಷ್ಟು ನೈಸಾಗಿ ಪೌಡ್ರ್ ಆಗುತ್ತೋ ಆ ಥರ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಪೌಡ್ರ್ ಮಾಡಿದ್ದೇನೆ. ಈ ಥರ ಪೌಡ್ರ್ ಮಾಡಿಕೊಂಡು ನಾನು ನಾವು ಇದನ್ನು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಇಡಬೇಕು. ಒಂದು ಪಾತ್ರದಲ್ಲಿ ಹಾಕಿಬಿಟ್ಟು, ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಇಡಿ. ಹೊರಗಡೆ ಇಡೋದು ಚೆನ್ನಾಗಿ ತಣ್ಣಗಾಗಿ ಬರುತ್ತಲ್ಲ, ತಣ್ಣಗಾದ ನಂತರ ನಾವು ಇದು ಕಂಟೈನರ್ಗೆ ಹಾಕಿಟ್ರೆ ಆಯಿತು. ಪುಡಿ ಮಾಡುವಾಗ ನಿಮಗೆ ಗೊತ್ತಿರ್ಬೋದು, ಇದು ಮಿಕ್ಸಿ ಜಾರ್ ಬಿಸಿ ಆಗುತ್ತೆ, ಆವಾಗ ಅದು ಪೌಡ್ರು ಕೂಡ ಬಿಸಿ ಇರುತ್ತೆ. ಆ ಬಿಸಿನೇ ನಾವು ಕಂಟೈನರ್ಗೆ ಹಾಕಿಬಿಟ್ಟು ಸ್ಟೋರ್ ಮಾಡಲಿಕ್ಕೆ ಹೋಗಬೇಡಿ. ಅದು ತಣ್ಣಗಾಗಿ ಬಂದ ನಂತರ ಈ ಥರ ಕಂಟೈನರ್ಗೆ ಹಾಕಿಬಿಟ್ಟು ಸ್ಟೋರ್ ಮಾಡೋದಾದರೆ ನಮಗೆ ಆರು ತಿಂಗಳು ಒಂದು ವರ್ಷ ಇಟ್ಟರು ಇದು ಇದೇ ಥರ ಇರುತ್ತೆ, ಏನೂ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಕೆ ಜಿ ಚಿಕನ್ ಕರಿ ಮಾಡುವಾಗ ನೋಡಿಲಿ, ಇದು ಇಷ್ಟೇ ಸಾಕು, ಜಾಸ್ತಿ ಗರಂ ಮಸಾಲ ಬೇಡ. ಒಂದು ಮುಕ್ಕಾಲು ಟೀ ಸ್ಪೂನು ಅಥವಾ ಒಂದು ಟೀ ಸ್ಪೂನ್ ಒಳಗಡೆ ನಮಗೆ ಸಾಕಾಗುತ್ತೆ. ಯಾಕಂದರೆ ಇದು ತುಂಬ ಫ್ಲೇವರ್ ಆಗಿರುತ್ತೆ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಒಂದು ಕೆ ಜಿ ಚಿಕನ್ ಕರಿಗೆ ಮುಕ್ಕಾಲು ಅಥವಾ ಒಂದು ಟೀ ಸ್ಪೂನ್ ಗರಂ ಮಸಾಲ ಸಾಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡಿದ್ದೇವಂತ, ತುಂಬಾ ಸುಲಭವಾಗಿ ಮಾಡುವಂಥ ಒಂದು ಗರಂ ಮಸಾಲ ಇದು, ತುಂಬ ಚೆನ್ನಾಗಿ ಬರುತ್ತೆ ಇದು. ನೀವು ನಾನು ಹೇಳ್ದಾಗೆ ಫಸ್ಟ್ ನೀವು ಸ್ವಲ್ಪ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮತ್ತೆ ಜಾಸ್ತಿ ಮಾಡಿದರೆ ಆಯಿತು. ಇದು ಚಿಕನ್ ಕರಿ, ಮಟನ್ ಕರಿ, ಬಿರಿಯಾನಿಗೆಲ್ಲ ಇದೇ ಸಾಕು. ಬೇರೆ ಗರಂ ಮಸಾಲ ಆ ಥರ, ಈ ಬಿರಿಯಾನಿ ಮಸಾಲ ಆ ಥರ ಏನೂ ಬೇಕಾಗಿಲ್ಲ. ನಾವಿವಾಗ ಬಿರಿಯಾನಿ ಮಸಾಲ ಬಿರಿಯಾನಿ ಎಲ್ಲ ಮಾಡುವಾಗ ಕೆಲವೊಂದು ಸಲ ಬಿರಿಯಾನಿ ಮಸಾಲ ಇರಲ್ಲ, ಅವಾಗ ಇದೇ ಸಾಕು ನಮಗೆ, ಬೇರೆ ಬಿರಿಯಾನಿ ಮಸಾಲ ಬೇಕ ಬೇಕಾಗಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಇದರಲ್ಲಿ ಅಡುಗೆ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ನಿಮಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ನೀವು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.